ಹೆಂಗಾರ ಮಾಡಿ ಬಿಡಿಸ್ಕೊಂಡ್ ಬಂದು ಮತ್ತ ಅವ್ರ ಕಡೆಯಿಂದ ಮತ್ತಿನ್ನೇನೋ ಸುಳ್ಳು ಹೇಳ್ಸಕ್ಕೆ ಮತ್ತೇನೋ ಹೊಸದೊಂದು ಷಡ್ಯಂತರ ರಚನೆ ಆಗ್ತಿರಬಹುದು ಅನ್ನೋ ಅನುಮಾನ.
ಮೇಡಮ್, ಚಿನ್ನ ನನಗೆ ನಾನು ನನಗೆ ಅನುಮಾನ ಇಲ್ಲ. ಚಿನ್ನಯ್ಯ ಏನಾಗಿದೆ, ಚಿನ್ನಯ್ಯ ಈ ಗಿರೀಶ್ ಮಟ್ಟಣ್ಣ ಒಬ್ಬಿಬ್ರನ್ನ ಹಾಳು ಮಾಡಿಲ್ಲ, ಅಲ್ಲೇ ಕೂತಿದಾರೆ ನಿಮ್ ಸ್ಟುಡಿಯೋದಲ್ಲಿ.
ಹ್ಮ್
ಆ ಸುಜಾತ ಮೇಡಮ್ ಎಲ್ಲೋ ಒಂದ್ ಕಡೆ ಜ್ಯೂಸ್ ಅಂಗಡಿನ ಇನ್ನೊಂದು ಇಟ್ಕೊಂಡು ಮರ್ಯಾದೆಯಲ್ಲಿ ಚೆನ್ನಾಗಿದ್ರು. ಅವ್ರನ್ನ ತಗೊಂಡ್ ಬಂದು ಸುಳ್ಳು ಸುಳ್ಳು ಹೇಳಿ ಅವ್ರದ್ದು ಯಾವ್ದನ್ನೋ ವಿಷಯ ತಗೊಂಡ್ ಬಂದು ಅವನೊಬ್ಬ ಯುನೈಟೆಡ್ ಮೀಡಿಯಾದ ಅಂತ ಹೇಳಿ ಒಬ್ಬ ಹುಡುಗನನ್ನ ಬಕ್ರಣ ಕರ್ಕೊಂಡ್ ಬಂದು ಅವ್ರನ್ನ ಲಗಡಿ ತೆಗೆದ.
ಅದು ಸಹ ಜಯಂತಿನೇ ಕಳಿಸಿಕೊಟ್ಟಿರೋದು.
ಹ್ಮ್
ನೋಡಿ, ಇವತ್ತು ಇವತ್ತು ಸುಜಾತ ಮೇಡಮ್ ಎಲ್ಲೋ ಬೀದಿಯಲ್ಲಿ ಒಂದು ಒಂದು ಪೇಟೆಯಲ್ಲಿ ನಡ್ಕೊಂಡು ಹೋದ್ರೆ ಕೈ ತೋರಿಸ್ಕೊಂಡಾಗ ಹೇಳ್ತಾರೆ, ಈ ಇವಳು ಸುಳ್ಳು ಹೇಳಿದ್ಲು, ಅನನ್ಯ ಭಟ್ ಅಂತೇಳಿ ಕತೆ ಕಟ್ಟಿದ್ಲು ಅಂತೇಳಿ.
ಹ್ಮ್
ಅವ್ರು ಇಡೀ ಒಂದು ಬದುಕನ್ನೇ ಈ ವಯಸ್ಸಿನಲ್ಲಿ ಅವರು ಒಂದು ಗೌರವದಲ್ಲಿ ಒಂದು ಸಮಾಜದಲ್ಲಿ ಬದುಕದೇ ಇದ್ದಂಗೆ ಮಾಡ್ದ. ಹಾಗಿದ್ರೆ ಎಲ್ಲಿ ಅಡಗಿದೆ ಈ ಸ್ತ್ರೀ ಸಂವೇದನೆ?
ಹ್ಮ್
ಇಲ್ಲಿ ಚಿನ್ನಯ್ಯನ ಇಡೀ ಒಂದು ಕುಟುಂಬದವರು, ಆ ರತ್ನ ಅವರಿದ್ದಾರೆ, ಮಲ್ಲಿಕ್ ಅವರಿದ್ದಾರೆ. ನೋಡಿ, ಬಡವರು ಬಹಳ ಕಷ್ಟಪಟ್ಟು ಅವ್ರ ಬದುಕನ್ನವ್ರು ಕಟ್ಕೊಂಡಿದ್ದಾರೆ. ಅವ್ರಿಗೆ ಇವಾಗ ಆಮಿಷ ಹಾಕಿ ಇನ್ನೊಂದು ಕತೆ ಹೇಳಿ ಹೀಗ್ ಮಾಡಿ ಅವರ ಇಡೀ ಕುಟುಂಬವನ್ನ ಬೀದಿ ಪಾಲ್ ಮಾಡ್ಬಿಟ್ಟ.
ಹ್ಮ್ ಹ್ಮ್
ಅವ್ನಿಗೆ ಏನ್ ಶಿಕ್ಷೆ ಕೊಡ್ತದೆ ನಾಳೆ? ಈಗ ನಾಳೆ ಚಾರ್ಜ್ ಶೀಟ್ ಅಲ್ಲಿ ಗಿರೀಶ್ ಮಟ್ಟಣ್ಣನ ಹೆಸರು ಬಂತು ಅಂತ ಇಟ್ಕೊಂಡು ಈಗ ಬಂದಿದೆ, ಬೇಲ್ ತಗೊಂತಾನೆ, ಆರಾಮ್ಸೆ ಇರ್ತಾನೆ, ಹೊರಗಡೆ ತಿರುಗಾಡ್ಕೊಂಡು ಇನ್ನೊಂದು ಲೈವ್ ಮಾಡ್ಬಿಟ್ಟು ಇನ್ನೊಂದು ವಿಡಿಯೋ ಬಿಡ್ತಾ ಇರ್ತಾನೆ.
ಹ್ಮ್
ಏನ್ ಶಿಕ್ಷೆ ಇಲ್ವಾ? ಆಗಲೇ ಆಗಲೇ ಆತನಿಗೆ ಹೊಡಿಬೇಕು ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಭಾವನೆಗಳಿಗೆ ಹೇಳುವಂಥದ್ದು. ಇವತ್ತು ನನಗೆ ಕರಾವಳಿಯಲ್ಲಿ ಗಿರೀಶ್ ಮಟ್ಟಣ್ಣನವರು ಯಾರ್ದಾದ್ರೂ ಕೈಗೆ ಸಿಕ್ಕಿದ್ರೆ ಅವನಿಗೆ ಕಲ್ಲು ಹೊಡಿತಾರೆ, ಆ ರೀತಿಯಲ್ಲಿ ಜನರ ಮನಸ್ಥಿತಿ ಇದೆ. ನಾನು ಇವತ್ತು ಪ್ರವೋಕ್ ಮಾಡ್ತಾ ಇಲ್ಲ. ಗಿರೀಶ್ ಮಟ್ಟಣ್ಣ ಯಾರ ಕೈಗೆ ಸಿಕ್ಕಿದ್ರು, ಕರಾವಳಿಯವರ ಕೈಗೆ ಸಿಕ್ಕಿದ್ರೆ ಅವನ ಕಪಾಲಕ್ಕೆ ಹಿಡ್ಕೊಂಡು ಬಾರಿಸ್ತಾರೆ.
ಸರಿ ಬಸವ
ನಾನು mahesh shetty thimarody ಅವರು ನೋಡಿ, mahesh shetty thimarodi ಅವರು ಆರಂಭಿಕ ಹಂತದಲ್ಲಿ ಹೋರಾಟ ಮಾಡುವಾಗ ನನಗೂ ಕೂಡ ಆ ಹೋರಾಟದಲ್ಲಿ ಏನೋ ಒಂದು ಇದೆ, ಒಂದು ಹೆಣ್ಣುಮಗಳಿಗೋಸ್ಕರ ನ್ಯಾಯ ಕೊಡಿಸ್ಲಿಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ಆ ವಿಚಾರವನ್ನು ಇಟ್ಟುಕೊಂಡೆ ನಾನು ಆ ವಿಚಾರಕ್ಕೆ ಕೈ ಹಾಕಿರುವುದು.
ಹ್ಮ್ ಹ್ಮ್
ಆಮೇಲೆ ಹೋಗ್ತಾ ಹೋಗ್ತಾ ಇದ್ರಲ್ಲಿ ಏನೋ ಇದೆ, ಯಾವತ್ತು ಗಿರೀಶ್ ಮಟ್ಟಣ್ಣನವರು ಇದಕ್ಕೆ ಎಂಟ್ರಿ ಆದ್ನೋ ಕಲರ್ಫುಲ್ ಕಾಯಿಗಳನ್ನು ಹಾಸ್ಲಿಕ್ಕೆ ಶುರು ಮಾಡಿದ.
ಹೌದು, ಕರೆಕ್ಟ್ ಅದು.
ಹ್ಮ್
ಇಡೀ ಸೌಜನ್ಯ ಹೋರಾಟ ಅಂತೇಳಿ ಅದನ್ನ ಇವನು ಮನಿ ಮ್ಯಾಟರ್ ಮಾಡಿದ್ದೆ ಗಿರೀಶ್ ಮಟ್ಟಣ್ಣನವರು. ಇವತ್ತು ಗಿರೀಶ್ ಮಟ್ಟಣ್ಣನವರು ಯಾವುದೇ ಕೆಲಸ ಇಲ್ಲ. ಏನ್ ಕೆಲಸ? ಕಾಶ್ಮೀರದಲ್ಲಿ ಇವನು ಬಿಸ್ನೆಸ್ ಇದೆ ಮೇಡಮ್, ಕಿಗ್ಗಾದಲ್ಲಿ ಇವನ ರೆಸಾರ್ಟ್ ಇದೆ, ಇವನು ಕಿಗ್ಗಾದಲ್ಲಿ ಶೃಂಗೇರಿಯಲ್ಲಿ ಇವನು ಬೇರೆ ಬೇರೆ ಪ್ರಾಪರ್ಟಿಗಳನ್ನು ಇವನು ತಗೊಂಡಿದ್ದಾನೆ, ಅಡ್ವಾನ್ಸ್ ಮಾಡಿದ್ದಾನೆ ಬೇನಾಮಿ ಹೆಸರಲ್ಲಿ. ಇವನು ಇವನು ಬೇಕಾದಷ್ಟು ದುಡ್ಡು ಮಾಡ್ಕೊಂಡಿದ್ದಾನೆ ಗಿರೀಶ್ ಮಟ್ಟಣ್ಣನವರು. ಮೊನ್ನೆ ಅವನು ಡ್ರೈವರ್ ಹೇಳ್ತಾ ಇದ್ದ, ಕಾಶ್ಮೀರದಲ್ಲಿ ಇವನು, ಕೇರಳದಲ್ಲಿ ಇವನು ಬೋಟ್ಗಳು ಓಡಾಡ್ತಾ ಇವೆ ಇವತ್ತು ಗಿರೀಶ್ ಮಟ್ಟಣ್ಣನವ್ರದ್ದು.
ಸರಿ,
ಎಲ್ಲಿಂದ ದುಡ್ಡು ಬಂತು ಇವನಿಗೆ ಇಷ್ಟೆಲ್ಲ ದುಡ್ಡು?
ಸರಿ ಮಾಲ್ಗತಿ ಸರ್, ಈಗ ಇದೇ ಏನ್ ಬುರುಡೆ ಗ್ಯಾಂಗ್ ಅಂತ ಹೇಳಿ ಇವಾಗ ಕುಖ್ಯಾತಿಗೊಳಗಾಗ್ತಿದ್ದಾರೆ, ಅವರ ಸದಸ್ಯರೇ ಹೇಳೋದೇನು ಅಂದ್ರೆ ಎಸ್ I T ತನಿಖೆ ಯಾವ ಹಂತಕ್ಕೆ ಹೋಗ್ತಿದೆ ಅಂದ್ರೆ ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ ಅತ್ಯಾಚಾರಿಗಳಿಗೆ, ನಮಗೆ ಇದನ್ನ ಗಮನಿಸ್ತಿದ್ರೆ ಹಂಗೆ ಅನ್ನಿಸ್ತಾ ಇದೆ. ಇಷ್ಟು ಕೋಟಿ ರೂಪಾಯಿ ವ್ಯಯ ಮಾಡಿ ಹಿಂದೆ ಸಿಐಡಿ, ಸಿಒಡಿ, ಸಿಬಿಐ ಎಲ್ಲ ಹೆಂಗೆ ಹಳ್ಳ ಹಿಡಿಸ್ತೋ ಪ್ರಕರಣವನ್ನ ಈಗ ಎಸ್ I T ಕೂಡ ಹಂಗೇನೆ ಹಳ್ಳ ಹಿಡಿಸ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಸರಿ, ಯಾರಿಗಾದ್ರೂ ಈಗ ಪ್ರಕರಣದ ತನಿಖೆ ಮುಗ್ದೇ ಇಲ್ಲ, ಚಾರ್ಜ್ ಶೀಟ್ ಕೂಡ ಸಬ್ಮಿಟ್ ಆಗಿಲ್ಲ, ಇದು ಹಳ್ಳ ಹಿಡಿಸೋ ಪ್ರಯತ್ನ, ಕ್ಲೀನ್ ಚಿಟ್ ಕೊಡೋದು ಅಂತ ಹೇಳಿ ಗೊತ್ತಾಗ್ಲಿಕ್ಕೆ ಸಾಧ್ಯನಾ ಅಂತ?
ಈಗ ಏನ್ ಮಧ್ಯಂತರ ವರದಿ ಅವ್ರು ಏನ್ ಕೊಟ್ಟಿದ್ದಾರೆ ಅನ್ನೋದು ಯಾರಿಗ್ ಗೊತ್ತಿದೆ?
ಹ್ಮ್
ಮೂರ್ ಸಾವಿರ ಚಿಲ್ಲರೆ ಪುಟಗಳ ಕೊಟ್ಟಿದ್ದಾರೆ. ಅವ್ರಿಗೆ ಕೋರ್ಟಿಗೆ ಕೊಟ್ಟಿಲ್ಲ, ಅದು ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ.
ಹ್ಮ್ ಸೊ ಬಹುಶಃ ಹೋಮ್ ಮಿನಿಸ್ಟರ್ ಹೇಳಿರ್ಬೋದಾ ಅಂತ ಇವ್ರು ಇವ್ರು ಇಷ್ಟು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿರೋದ್ ನೋಡಿದ್ರೆ.
ಹೋಮ್ ಮಿನಿಸ್ಟರ್ ಕೇಳಿದಾನೆ ವರದಿ, ಮಧ್ಯಂತರ ವರದಿ ಅಲ್ಲ, ಊಹಾಪೋಹ ಬೇಡ ಮೇಡಮ್, ಊಹಾಪೋಹ ಬೇಡ. ಆ ಮಧ್ಯಂತರ ವರದಿ ಏನಿದೆ ಅನ್ನೋದು ಯಾರಿಗೆ ಆದ್ರೂ ಗೊತ್ತಿಲ್ಲ.
ಹ್ಮ್
ಸುಮ್ಮನೆ ಊಹಾಪೋಹದಲ್ಲಿ ನಾವು ಡಿಸ್ಕಸ್ ಮಾಡೋದು ಪ್ರಯೋಜನ ಇಲ್ಲ. ಏನ್ ಮಧ್ಯಂತರ ವರದಿ, ಆ ವರದಿ ಸಿಕ್ಕ ಮೇಲೆ ನಾವು ಸ್ಪೆಸಿಫಿಕ್ ಆಗಿ ಹೇಳ್ಬಹುದು, ಇದು ಕನ್ಕಾಕ್ಟೆಡ್, ಇದು ಇದು ಹೀಗಿದೆ, ನಿಜ ವಾಸ್ತವ ಸ್ಥಿತಿ ಇದೆ, ಇದು ಸುಳ್ಳಿದೆ, ಇದು ಅಂತ ಏನಾದ್ರೂ ಮಾಡಬಹುದು.
ಹ್ಮ್ ಹ್ಮ್
ಬಟ್ ಅದು ವರದಿನೇ ಕೈ ಸೇರಿಲ್ಲ ಅಂದ್ಮೇಲೆ ಈ ಮಾತಾಡಿದ ಏನ್ ಪ್ರಯೋಜನ ಇದೆ?
ಮತ್ತೆ ಕ್ಲೀನ್ ಚಿಟ್ ಕೊಡೋಕೆ ಹೊರಟಿದ್ದಾರೆ ಅಂತ ಹೇಳುವವರು ಹೆಂಗ್ ಹೇಳ್ ಹ್ಮ್
ಅದರಲ್ಲಿ ಕ್ಲೀನ್ ಚಿಟ್ ಅಂತ ಯಾರು ಹೇಳ್ತಾರೆ? ಅವ್ರು ನೋಡಿದಾರ ವರದಿ? ಅವರು ಅವ್ರ ವರದಿ ನೋಡಿದಾರಾ? ವರದಿ ಸಿಕ್ಕಿದೆ ಅವ್ರಿಗೆ? ಅವ್ರ ವರದಿ ಅವ್ರಿಗೆ ಸಬ್ಮಿಟ್ ಮಾಡಿದಾರಾ?
ಹ್ಮ್
ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಿದೆ. ಅದು ನಾಳೆ ಬೇಕಾದ್ರೆ ಪೇಪರ್ ಗೀಪರ್ದಲ್ಲಿ ಏನಾದ್ರು ಪಬ್ಲಿಷ್ ಮಾಡಿದ್ರೆ, ಅದ್ರ ಜಿಸ್ಟ್ ಏನಾದ್ರು ಕೊಟ್ರೆ ಅವಾಗ ನಾವು ಮಾತಾಡಬಹುದು.
ಹ್ಮ್
ಏನೂ ಇಲ್ಲದೆ ಸುಮ್ಮನೆ ಮಾತಾಡೋದ್ರಲ್ಲಿ ಪ್ರಯೋಜನ ಇಲ್ಲ. ಅದು ಏನು ನಾಗಲೇ ಹೇಳಿದ್ನಲ್ಲ, ಏನೇ ಇರಲಿ ವಾಸ್ತವ ಸ್ಥಿತಿಯನ್ನ ಅವ್ರಿಗೆ ಗೌರ್ಮೆಂಟ್ ಒಂದು ಡೈರೆಕ್ಷನ್ ಕೊಡ್ತೆ ಕೊಟ್ಟೆ ಕೊಡ್ತದೆ. ನೀವು you according to law you investigate and submit report to the directly court ಅಂತ ಅವರು ಡೈರೆಕ್ಷನ್ ಕೊಡ್ತಾರೆ.
hmm hmm
ಆ ಪ್ರಕಾರ ತನಿಖೆ ಮಾಡಿ ಅವರು ಏನು ಕಂಡು ಬರ್ತದೆ, ನಿಜ ಇದ್ರೆ ನಿಜ ಅಂತ ಹೇಳ್ತಾರೆ, ಸುಳ್ಳಿದ್ರೆ ಸುಳ್ಳು ಅಂತ ರಿಪೋರ್ಟ್ ಕೊಡ್ತಾರೆ.
ಹ್ಮ್
ಇದರಲ್ಲೇನು ಎಸ್ ಐ ಟಿ ಮೇಲೆ ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಹ್ಮ್
ಎಸ್ ಐ ಟಿ ಅಧಿಕಾರಿಗಳು ನಿಷ್ಪಕ್ಷ ನಿಷ್ಪಕ್ಷಪಾತದಿಂದ ತನಿಖೆಯನ್ನು ಇಲ್ಲಿವರೆಗೆ ಕೈಗೊಂಡಿದ್ದಾರೆ.
ಹ್ಮ್
ಇನ್ನು ಮುಂದೆ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರ ಮೇಲೆ ವಿಶ್ವಾಸ ಇಡ್ಲಿ, ಯಾರೇ ಆಗ್ಲಿ.
ಹ್ಮ್ ನನ್ಗೆ ಕಡೆ ಎರಡ್ ನಿಮಿಷ ಇದೆ. ಕ್ವಿಕ್ ರಿಯಾಕ್ಷನ್ ನನ್ sujatha bhat ಅವರಿಂದ, ಹಾಗೆ ರತ್ನ ಮಲ್ಲಿಕಾ ಅವರಿಂದ, ಕಡೆಗೆ ವಸಂತ್ ಗಿಳಿಯಾರ್ ಅವರೇ ಬಂದು. ಇಲ್ಲಿ ಹರಕೆ ಕುರಿ ಆಗ್ಬಿಟ್ರ ನೀವು, ಹಾಗೆ ಹರಕೆ ಕುರಿ ಆಗ್ಬಿಟ್ರ ಚಿನ್ನಯ್ಯ ಅಂತ ಹೇಳಿ ಅವ್ರ ಮಾತನ್ನ ನಂಬೋ ಅಥವಾ ನ್ಯಾಯ ಸಿಗುತ್ತೆ ಅಂತ ಹೇಳಿ ಅವ್ರು ಹೇಳಿದ್ದೆಲ್ಲ ನಂಬಿ ಹರಕೆ ಕುರಿ ಆದ್ರ sujatha bhat ಅವ್ರು?
ಹೌದು, ನಾನು ಹರಕೆಯ ಕುರಿ ಆಗ್ಬಿಟ್ಟಿದ್ದೀನಿ ಇವಾಗ.
ಹ್ಮ್
ಅವ್ರಿಗೆ ಯಾರು ಸಿಗ್ಲಿಲ್ಲ ನನ್ನಂತವಳು. ನಾನಾಗಿ ಯಾರ ಮನೆ ಬಾಗ್ಲಿಗೂ ನಾನು ಹೋಗ್ಲಿಲ್ಲ. ಆವತ್ತಿಂದ ಇವತ್ತಿನ ತನಕನೂ ನಾನು ಹೇಳ್ತಾ ಇರೋದು, ನನ್ನ ಪಾಡಿಗೆ ನಾನು ಮನೆಯಲ್ಲಿದ್ದವಳು. ನನ್ನ ಮನೆ ಬಾಗ್ಲಿಗೆ ಅವರಿಬ್ರು ಬಂದಿರೋದು.
ಹ್ಮ್
ಅವ್ರು ಹೇಳ್ತಾರಲ್ಲ ನನಗೆ ಲಕ್ಷ, ನನಗೆ ಯಾವ ಲಕ್ಷನೂ ಕೊಡ್ಲಿಲ್ಲ. ಆ ಲಕ್ಷಕ್ಕೆ ನಾನು ಅಲಕ್ಷ್ಯ ಮಾಡಿಬಿಟ್ಟಿದ್ದೀನಿ. ಅವರು ಯಾ ಅವರು ನನಗೆ ಏನ್ ಕೊಟ್ಟಿದ್ದಾರೆ ಅದನ್ನು ನಾನು ಎಸ್ ಐ ಟಿಯಲ್ಲಿ ಪ್ರತಿಯೊಂದು ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇಂದ ಹಿಡಿದು ಪ್ರತಿಯೊಂದು ನಾನು ಎಸ್ ಐ ಟಿಗೆ ನಾನು ತೋರಿಸಿದ್ದೀನಿ.
ಹ್ಮ್
ಕೂಲಂಕುಷವಾಗಿ ನನ್ನ ಏನೇನಿದೆಯೋ ಅದನ್ನ ಪ್ರತಿಯೊಂದನ್ನು ನಾನು ಎಸ್ ಐ ಟಿಯಲ್ಲಿ ನಾನು ಕರೆಕ್ಟ್ ಆಗಿ ನಾನು ಇದು ಮಾಡಿದ್ದೀನಿ.
ಹ್ಮ್
ಇವತ್ತು ಇವರ ವಿಚಾರವನ್ನ ಇಷ್ಟೆಲ್ಲ ಬರ್ಬೇಕಾಗಿದ್ರೆ ನಾನು ಎಸ್ ಐ ಟಿಯಲ್ಲಿ ಹೋಗಿ ನಾನು ಕರೆಕ್ಟ್ ಆಗಿ ಹೇಳಿದ್ದಕ್ಕೆ ಇವರ ವಿಚಾರ ಇಷ್ಟೊಂದು ಮುನ್ನಗೆ ಮುನ್ನೆಲೆಗೆ ಬರ್ತಾ ಇರೋದು.
ಹ್ಮ್ ಏನ್ ಹೇಳ್ತೀರಾ?
ಷಡ್ಯಂತ್ರ ನಾನ್ ಮಾಡ್ಲಿಲ್ಲ.
ಮತ್ತೆ ಇನ್ನೊಂದು ಹೇಳಿದ್ದೇನೆ, ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್, ಲೀಗಲ್ ಆಸ್ಪೆಕ್ಟ್ ನಲ್ಲಿ ಯಾವುದೇ ಒಂದು ತನಿಖೆ ಮಾಡಿದ್ರೆ ಎವ್ರಿ ತ್ರೀ ಮಂತ್ಸ್ಗೆ ಒಮ್ಮೆ ಕೋರ್ಟ್ಲಿಂದ ನಾವು ಎಫ್ I R ಆದ್ಮೇಲೆ ಆ ಸಂಬಂಧಪಟ್ಟ ಕೋರ್ಟ್ಲಿಂದ ಪರವಾನಗಿ ತಗೋಬೇಕು ನಾವು, ಫರ್ದರ್ ಇನ್ವೆಸ್ಟಿಗೇಷನ್ ನಮಗೆ ಪರ್ಮಿಷನ್ ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಎವ್ರಿ ಮೂರ್ ತಿಂಗಳಿಗೊಮ್ಮೆ ನಾವು ಪರ್ಮಿಷನ್ ಕೊಡಿ ಮುಂದಿನ ತನಿಖೆ ಸಲುವಾಗಿ ತಗೊಂಡಿರ್ತಾರೆ.
ಸೊ ಇವಾಗ ಮಧ್ಯಂತರ ವರದಿ ಸಲ್ಲಿಸಿರೋದು ಅದರ ಭಾಗ ಆಗಿರ್ಬೋದು.
ಅದು ಇವರಿಗೆ ಅದು ಸಂಬಂಧ ಬರೋದಿಲ್ಲ ಕೋರ್ಟಿಗೆ, ಇವ್ರಿಗೆ ಕೊಟ್ಟಿರ್ತಾರೆ, ಹೋಮ್ ಮಿನಿಸ್ಟರ್ ಕೊಟ್ಟಿರ್ತಾರೆ.
ಸರಿ ಸರಿ
ಎಸ್ I T ಮಾಡಿದಾಗ ಬರಲ್ಲ.
ಇವ್ರು ಎವ್ರಿ ಎವ್ರಿ ಮೂರ್ ತಿಂಗಳಿಗೊಮ್ಮೆ ಪರ್ಮಿಷನ್ ತಗೋತಾರೆ, ನಮಗೆ ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಮಾಡ್ಲಿಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ ಆ ತರ ಕಂಟಿನ್ಯೂ ಮಾಡ್ತಾ ಇರ್ತಾರೆ.
ಸರಿ ಸರಿ ರತ್ನ ಅವರೇ, ಎಲ್ಲೋ ಟಾಯ್ಲೆಟ್ ಕೆಲಸ ಮಾಡ್ಕೊಂಡು ಸಂಸಾರದ ಜೊತೆಯಲ್ಲಿದ್ದ ಚಿನ್ನಯ್ಯನನ್ನ ಇವತ್ತು ಜೈಲಲ್ಲಿ ಇರೋ ಹಾಗೆ ಮಾಡಿದ್ದಾರೆ. ಆದ್ರೆ ಇವರೆಲ್ಲ ಸೇಫ್ ಆಗಿದ್ದಾರೆ. ನೀವು ಪದೇ ಪದೇ ಅದನ್ನೇ ಹೇಳ್ತಿದ್ದೀರಿ.
ಹೌದಮ್ಮ, ಅದೇಮ್ಮ ಇವರೆಲ್ಲ ಚೆನ್ನಾಗೆಲ್ಲ ಹೊರಗಡೆ ಓಡಾಡ್ತಾ ಇದ್ದಾರಮ್ಮ. ಈಗ ಅವನು ಮಾತ್ರ ಜೈಲ್ ಸೇರಿದ್ದಾನಮ್ಮ. ಬಾತ್ರೂಮ್ ಕೆಲಸ ಮಾಡ್ಕೊಂಡು ಎಲ್ಲ ಇದ್ದ ಅಮ್ಮ. ಅವನ್ ನೋಡ್ ತಮಿಳ್ನಾಡು ಕಡೆ ಇದ್ದ, ನಾನು ಉಜಿರೆಯಲ್ಲಿ ಇದ್ದಮ್ಮ. ಅವ್ನು ನಾನು ನೋಡಕ್ಕೂ ಬರ್ತಾ ಇರ್ಲಿಲ್ಲ ಅವ್ನು ನನ್ನ. ನಾನ್ ಹೋಗಿ ಹೋಗಿ ನೋಡ್ಕೊಂಡ್ ಬರ್ತಾ ಇದ್ದಮ್ಮ. ನಾನು ಕರ್ಕೊಂಡ್ ಬಂದು ಹಿಂಗ್ ಸಿಗಾಕಿ ಹಿಂಗ್ ಮಾಡಿ ಜೈಲ್ ಸೇರಿಸ್ಬಿಟ್ಟಮ್ಮ.
ಇದೇ ನಾನು ಡೆಲ್ಲಿಗೆ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ. ಇದೇ ನಾನು ಡೆಲ್ಲಿಗೆ ಹೋಗಿ ರಿಟರ್ನ್ ಬಂದ ಮೇಲೆ ಸ್ವಲ್ಪ ದಿನದ ಮೇಲೆ ಇದೇ ನಾನು ಚಿನ್ನಯ್ಯನಿಗೆ, ಅವಾಗ ನನ್ಗೆ ಚಿನ್ನಯ್ಯ ಬುರುಡೆ ವ್ಯಕ್ತಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಒಂದಿನ ನಾನು ಫೋನ್ ಮಾಡಿದೆ, ಇದೇ ಚಿನ್ನಯ್ಯನಿಗೆ ನಾನು ಫೋನ್ ಮಾಡಿದೆ.
ಹ್ಮ್
ಫೋನ್ ಮಾಡಿ ಹೇಗಿದ್ಯಪ್ಪ, ಏನಾಯ್ತು, ನಿಮ್ಮ ಅತ್ತೆ ಹೇಗಿದ್ದಾರೆ ಅಂತ ಎಲ್ಲ ಕೇಳಕ್ಕೆ ಅಂತ ಹೊರಟೆ ನಾನು.
ಹ್ಮ್
ಆವಾಗ ಏನ್ ಹೇಳಿದ್ರು ಗೊತ್ತಾ, ಇದೇ ಇದನ್ನ ಯಾರು ಮಾತಾಡ್ತಾ ಇರೋದು ಅಂತ girish mattannavar ಪಕ್ಕದಲ್ಲಿದ್ರು.
ಹ್ಮ್ ಹ್ಮ್
ಆಮೇಲೆ ಮಾತಾಡ್ಸ್ತೀನಿ, ಇವಾಗ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ girish mattannavar ಅವನ ಕೈಯಿಂದ ಫೋನ್ ಇಸ್ಕೊಂಡ್ರು.
ಹ್ಮ್ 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 ಸರಿ, ಮಧ್ಯಂತರ ಮಧ್ಯಂತರ ವರದಿ ಸಲ್ಲಿಕೆ ಆಗಿದೆ.
ಹ ಯಾಕೆ ಇದನ್ನ ಮಾಡ್ಬೇಕು?
ನಮ್ಮ ಜೊತೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ರು. ಹಾಗಾಗಿ ಈ ಕ್ಲೀನ್ ಚಿಟ್ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಎಸ್ಐಟಿಯ ಕೆಳಹಂತದ ಅಧಿಕಾರಿಗಳು ಸರಿ ಇಲ್ಲ, ಮೇಲ್ಹಂತದ ಅಧಿಕಾರಿಗಳು ಸರಿ ಇದ್ದಾರೆ, ಎಸ್ಐಟಿ ತನಿಖೆ ಕೂಡ ಸರಿ ಇಲ್ಲ. ಈ ರೀತಿಯಾದ ವಾದಗಳು ಎಲ್ಲಾದ್ರೂ ಯಾರಾದ್ರೂ ಮಾಡ್ತಾ ಇದ್ರೆ ಕಿವಿಗೊಡೋ ಅವಶ್ಯಕತೆ ಇಲ್ಲ. ಎಸ್ಐಟಿ ಪಾರದರ್ಶಕವಾಗಿ ತನಿಖೆ ಮಾಡ್ತಾ ಇದೆ. ಅದರ ರಿಪೋರ್ಟ್ ಆಚೆ ಬಂದ ನಂತರ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಹಾಗಾಗಿ ಈ ಬುರುಡೆ ಯೂಟ್ಯೂಬ್ಗಳಲ್ಲಿ ಬರ್ತಾ ಇರುವ ಬುರುಡೆ ಕತೆಗಳನ್ನ ನಂಬೋದಿಕ್ ಬಹುತೇಕ ನಿಲ್ಸಿದ್ದಾರೆ. ಇನ್ನೂ ಯಾರಾದ್ರೂ ನಂಬ್ತಾ ಇದ್ರೆ ದಯಮಾಡಿ ಎಕ್ಸ್ಪರ್ಟ್ಗಳು ಹೇಳೋ ಮಾತನ್ನ ಕೇಳಿ, ಮಾಧ್ಯಮಗಳ ಮೇಲೆ ನಂಬಿಕೆ ಇಲ್ವಾ, ಪೊಲೀಸ್ ಅಧಿಕಾರಿಗಳು ಹೇಳ್ತಿದ್ದಾರೆ, ಅವ್ರ ಮಾತನ್ನ ನಂಬಿ ಅಂತ ಹೇಳ್ತಾ ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.